ಸುಮ್ಮನೆ ನಿಂತಿರುವೇಕೆ ಶಕುನಿ? ಸೌಭದ ರಾಜ, ಏನಾಯ್ತು ನಿನ್ನ ಪ್ರತಿಜ್ಞೆ? ಗಾಂಧಾರ ವಂಶವನ್ನು ಸಮೂಲವಾಗಿ ನಾಶ ಮಾಡಿದ ಕುರುಕುಲವನ್ನು ಸಮೂಲವಾಗಿ ಸರ್ವನಾಶ ಮಾಡುವೆನೆಂದು ಅಂದು ನೀನು ತಮ್ಮಂದ್ರಿಗೆ ಕೊಟ್ಟ ವಚನವೇನಾಯಿತು ಶಕುನಿ? ಏಳು, ಎದ್ದೇಳು! ಏನಾಯ್ತು ನಿನ್ನ ಪ್ರತಿಜ್ಞೆ? ಏನಾಯ್ತು ನಿನ್ನ ಛಲ?
ಸದ್ದು! ಈ ಸೌಬಲ ರಾಜ ಶಕುನಿಯ ಆ ಸುವಾಸನೆಗಳನ್ನಗಳಿತ್ತಿರುವ ಅಧಮಗರುಗಳೇ ಸದ್ದು! ಏಕಿ ಕುಕ್ಷಿ ಬಗೆಯ ಕುವಕ ಕಂಠದ ಕರ್ಕಶದ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈತಿರುವ ಪ್ರಚಂಡ ಮಾರುತ ಪ್ರಳಯ ತಾಂಡವ ಅಖಂಡ ಭರತ ಕಂಡು ಬಂದೆ. ನನ್ನೀ ಕುಕ್ಷಿಕತೆಯಿಂದ ತಲ್ಲಣಿಸಿದ ಮಾಡಬಲ್ಲ ಪ್ರವೀಣ, ಮಾತ್ಸರ್ಯದ ಮಾನಿಪುಣ, ಕಪಟ ದ್ಯೂತ, ವಿದ್ಯಾ ವಿಶಾರದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ದುರ್ಮತ್ತ, ದುರ್ಜಾತ, ದುರ ದುರ್ಯೋಧನೇ ಕೇಳು. ಅಂದು ಅಂದು ನಿರಪರಾಧಿಗಳಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ಬಂಧಿಸಿ ನೀನು ನೀಡುತ್ತಿದ್ದ ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಒಳಲು ನೀರನ್ನು ಕೊಡುತ್ತಿದ್ದಲ್ವೇ? ಚಿತ್ರ ವಿಚಿತ್ರ ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆ ಸಿಡಿದಂತಾಗುತ್ತಿದೆ, ಕೈಕಾಲುಗಳು ಕಂಪಿಸುತ್ತಿವೆ, ಸಹಸ್ರಾರು ಶೂಲಗಳು ಒಮ್ಮೆಗೆ ನನಗೆ ನಾಟಿದಂತಾಗುತ್ತದೆ, ನರನಾಡಿಗಳ ರಕ್ತವೂ ಕುದಿಯುತ್ತದೆ. ಪಾಪಿ ಪಾಪಿ, ಅಂದೆ ನೀನು ನೀನು ನನ್ನ ಹತಭಾಗ್ಯ ಸಹೋದರನಿಗೆ ನೀಡುತ್ತಿದ್ದ ದಿನಕ್ಕೆ ಒಂದು ಇಡಿಯನ್ನ, ಒಂದು ಒಳ ನೀರನ್ನು ಕುಡಿಸುತ್ತಿದ್ದಲ್ವೇ? ಅಂದಿನ ಆ ಸೇಡಿನ ಜ್ವಾಲೆ ಹಿಂದೂ ಹಿಂದೂ ದಗದಗನೆ ದಗದಗನೆ ಎತ್ತುರಿಯುತ್ತಿರುವುದು ದುರ್ಯೋಧನ, ದಗದಗನೆ ಎತ್ತುರಿಯುತ್ತಿರುವುದು. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗ ದಗ ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ.
ದಗದಗನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದ ದ್ವಾಹ ನೆಲವೆಲ್ಲೆಲ್ಲೂ ಉಳಿಯುವುದೆಂತು ಕುರುವಂಶಜರು. ಹರಡಿದ ದ್ವಾಹ ನೆಲವೆಲ್ಲೆಲ್ಲೂ ಉಳಿಯುವುದೆಂತು ಕುರುವಂಶಜರು. ದಗದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ನೂರ್ವರಲ್ಲೊಬ್ಬನೇ ಉಳಿದಿರನೀಗ ತೀರಿಸಲನು ಜರ ಸಾರ್ವನ ಬೇಗ. ಆ ನೂರ್ವರಲ್ಲೊಬ್ಬನೇ ಉಳಿದಿರನೀಗ ತೀರಿಸಲನು ಜರ ಸಾರ್ವನ ಬೇಗ. ಎಮ್ಮರವಾಗಿದ್ದ ನನ್ನಯ ಸೇಡು, ಎಮ್ಮರವಾಗಿದ್ದ ನನ್ನಯ ಸೇಡು ಮಶಾಣವೆನ್ಪತ್ತು ಕೌರವ ನಾಡು. ಎಮ್ಮರವಾಗಿದ್ದ ನನ್ನಯ ಸೇಡು ಮಶಾಣವೆನ್ಪತ್ತು ಕೌರವ ನಾಡು. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ನೂರ್ವರಲೊಬ್ಬನೇ ಉಳಿದಿರೆ ನೀಗ ತೀರಿಸಲನು ಜರ ಸಾರ್ವನ ಬೇಗ. ನೂರರಲೊಬ್ಬನೇ ಉಳಿದಿರೆ ನೀಗ ತೀರಿಸಲನು ಜರ ಸಾರ್ವನ ಬೇಗ. ಎಮ್ಮರವಾಗಿದ್ದ ನನ್ನಯ ಸೇಡು ಸೇಡು ಎಮ್ಮರವಾಗಿದ್ದ ನನ್ನಯ ಸೇಡು ಸ್ಮಶಾನವೆನಿಪತ್ತು ಕೌರವ ನಾಡು. ಎಮ್ಮರವಾಗಿದ್ದ ನನ್ನಯ ಸೇಡು ಸ್ಮಶಾನವೆನಿಪತ್ತು ಕೌರವ ನಾಡು. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗ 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 ದಗ. ದುರ್ಯೋಧನ, ಅಂದು ನೀನು ನನ್ನ ಹತಭಾಗ್ಯ ಸಹೋದರಿಗೆ ನೀಡುತ್ತಿದ್ದ ದಿನಕ್ಕೆ ಒಂದು ಇಡಿಯನ್ನ ಒಂದು ಒಳ ನೀರನ್ನು ಕುಡಿತಿಲ್ಲವೇ? ಆ ಇಡೀ ಕೂಳನ್ನು ನನ್ನ ಸಹೋದರನನ್ನು ಗುಪ್ಪಿಸಿ ಅವರೆಲ್ಲರೂ ಉಪವಾಸ ಮಾಡಿ ನಿನ್ನ ಮೇಲೆ ಛಲ ತೀರಿಸಲೆಂದು ನನ್ನೊಬ್ಬನನ್ನು ಉಳಿಸಿ ಅವರೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಸಾಮಲ ಜರಿಯುವನಸಿನ ಗಗನರ್ಪಿತ ಸಹಸ್ರಗಾವುದ ವಿಸ್ತೀರ್ಣವಾದ ಈ ಗಾಂಧಾರ ದೇಶ ಸಪ್ತಸೌರದ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಕುಹ ನಿರಾಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮದಿಂದ ಸುಬುದ್ಧಿಯ ಸುಜನ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರದ ನಾನು ಈ ಕ್ಷಣದಿಂದಲೇ ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಅಖಂಡ ಭೂಮಂಡಲ ಬೀಗುತ್ತಿರುವ ಬಲಾಢ್ಯ ದುರ್ಯೋಧನ ಸಕ್ಕಡಗಿಸುವುದು. ಅಂದಿನ ಅಂದಿನ ಆ ದಾರುಣ ದೃಶ್ಯವು ನನ್ನೀ ಶ್ರುತಿಪಟದಲ್ಲಿ ಎಚ್ಚರಿದ ಉಳಿದು ನಿರಂತರ ಯಾತನೆಯಿಂದ ನೊಂದು ಬೆಂದು ಕೃಶವಾಗಿರೋ ನನ್ನ ಈ ದೇಹವನ್ನು ಅಣು ಅಣುವಾಗಿ ಅಣು ಅಣುವಾಗಿ ತುಂಡರಿಸಿ ನೋಡಿದರು ಪ್ರತಿಯೊಂದು ಅಣುವಿನಲ್ಲಿಯೂ ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾಸ್ತರುಗಳಿಗೆ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ, ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನೇ ಕೇಳು, ಕರುಣೆ ತೋರಿದ ಸೋದರ ಮಾವನನ್ನೇ ಕೆಣಕಿ ಕಠೋರವನ್ನಾಗಿಸಿದ ಕುರುಕುಲ ಕಿಟವೇ ಕೇಳು, ನಾನು ಕೂಡ ನಾನು ಕೂಡ ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಸಹೋದರಗಳ ಗೂಡಿ ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಕ್ತ ಸಿಂಹಾಸನವನ್ನೇರಿ ರಾಜ್ಯ ಭರಮಣದಾಯಿತು, ರಾಜ್ಯ ಭರಮಣವಾಯಿತು ಅಪ್ಪಾಜಿ, ರಾಜ್ಯ ಭರಮಣದಾಯಿತು. ಆದರೆ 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 ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ಗತಸ್ಮರಣೆಯಿಂದ ಭವಿಷ್ಯವು ಅಲಸ್ಯವಾಗುವುದು. ಅಂತೆಯೇ ನಾನು ನಿನ್ನನ್ನು ಮುಳ್ಳಿಂದಲೇ ಮುಳ್ಳಿಂದ ಮುಳ್ಳಿನಲ್ಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದ ಚಲಿಸಬೇಕು. ನಿನ್ನಂತ ಮೋಸಗಾರನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯನ್ನೇ ಹಿಡಿಸಿದನು. ಇನ್ನು ಇನ್ನು ಮುಂದೆ ಸಮಯ ಸಂಜೀವಿನಿ ಎಂಬ ಅನ್ವರ್ಥನಾಮ ಸಂಪಾದಿಸಿ ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರನ್ನು ನಾಶ ಮಾಡದ ಹೊರತು ಈ ಸೌಬಲಾದಿ ಶಕುನಿಗೆ ಎಲ್ಲಿಯೇ ಎಲ್ಲಿಯೇ ಆನಂದ, ಪರಮಾನಂದ.
ಅಣ್ಣ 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 ಅಣ್ಣ.
ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ. ದುರ್ಯೋಧನ, ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರಗಳ ಗೂಡಿ ಚಿನ್ನರುಂಡಗಳಿಂದ ನರಕದಲ್ಲಿ ನಿರಾಂಚನವನ್ನು ಮಾಡಿಸುವೆನು. ತಾಯಿಯ ಕಣ್ಣೀರಿಂದ ತೊಯ್ದು ನರಕದ ಭಯಂಕರ ಹಿಂಸೆಯಿಂದಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತೀ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆ, ನರಕದ ಮಾರ್ಗವನ್ನೇ ಹಿಡಿಸುವೆ. ಅಲ್ಲವಯ್ಯ, ಆ ಪಾಂಡವರಿಗೆ ಎಷ್ಟುವರಲ್ಲಿ ನಿನ್ನ ಆಗಮನ?
ನಾನು ಮಾಡಿದ್ದು ಯುಕ್ತವೇ ಶಕುನಿ.
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ದಿನ ಸಮಾಚಾರ ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸಿಲ್ ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳ್ಬಳಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಜ್ಞಾತಿ ಹಿಂಸೆ, ಸಯೂತ ಕಲಹ ಇದು ಉಚಿತದ ಉಚಿತ ಉಚಿತವಾದ ಕಾರ್ಯವೇ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ನಿನಗೆ ಪರಿಗ್ರಹ ಬಿಡಿ ಸುಯೋಧನ.
ಅಗ್ರಜ, ಸಿಡಿಲ ತೆರೆದು ಬಡಿದು ಅವರ ಪುಡಿಯ ಗೈವೆನೀಗ.
ಸಹೋದರ
ಅಗ್ರಜ,
ಸಹೋದರ
ಸಿಡಿಲ ತೆರೆದು ಬಡಿದು ಅವರ ಪುಡಿಯ ಗೈವೆನೀಗ, ಪುಡಿಯ ಗೈವೆನೀಗ, ಪುಡಿಯ ಗೈವೆನೀಗ.
ಮಾವ
ಸಿಗಿದು ಬಗೆದು ಕನ್ನಡ ತೆಗೆದು ಗಗನ ಗಿಡುವೆ ಬೇಗ. ಸಿಗಿದು ಬಗೆದು ಕನ್ನಡ ತೆಗೆದು ಗಗನ ಗಿಡುವೆ ಬೇಗ. ಕೆರಳಿ ಚಿನ್ನು ನನ್ನ ನೀಗ ದರ ಉಳಿವರೆ, ಕೆರಳಿ ಚಿನ್ನು ನನ್ನ ನೀಗ ದರ ಉಳಿವರೆ.
ಮಾವ
ಸಿಡಿಲ ತೆರೆದು ಬಡಿದು ಅವರ ಪುಡಿಯ ಗೈಬೆನೀಗ, ಪುಡಿಯ ಗೈಬೆನೀಗ, ಪುಡಿಯ ಗೈಬೆನೀಗ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಸಹೋದರ, ಏನು ಕೃಷ್ಣನು
ನಾಳಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನ? ಹೋಗು ಸಹೋದರ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅಗ್ರಜ, ಅಗ್ರಜಾನ್ವಿತಕ್ಕೆ ಯದು ನಂದನನು, ಅಗ್ರಜಾನ್ವಿತಕ್ಕೆ ಯದು ನಂದನನು, ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಘನಕುಟೀರಕ್ಕೆ ಹೋಗಿರ್ಪನೈ ಸಹಿಸಲು ಅಸದಳವು ಎನಗೆ ಅಗ್ರಜ. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ.
ಸಹೋದರ,
ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪುಡಿಯನ್ನು ಪ್ರವೇಶಿಸಿರುವಂತೆ. ಎಷ್ಟೊಂದು ಒಳನ, ಎಷ್ಟೊಂದು ಒಳನ.
ಅವ ಹೇಳವನಲ್ಲ ಪ್ರಿಯ ಸಹೋದರ. ವಿದುರನಂತ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ತೀರಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ತಮ್ಮ.
ಅಗ್ರಜ,
ಸಹೋದರ,
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ,
ಮಾವ,
ಏ ಮಿತ್ರನ,
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸಹೋದರ.
ಅಗ್ರಜ,
ಸಹೋದರ,
ಕಳ್ಳ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು, ಎಚ್ಚರಿಕೆ. ಕಳ್ಳ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಗೊಲ್ಲನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ,
ಸಹೋದರ,
ನಲ್ಲೆಯರ ಗೊಲ್ಲನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತಿ ಮಜಾಲವ ಮೂಲವ ತಿಳಿಯುವುದು ಅಸದಳವೈ. ಮುರಾರಿ ಕೃಷ್ಣನ ಕೃತಿ ಮಜಾಲವ ಮೂಲವ ತಿಳಿಯುವುದು ಅಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ,
ಬಲ ಬಲ ಸಹೋದರ,
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೆಲ್ಲ ವಿನಾಶವಾಗುವ ಕಾಲವು ಬಂದಿರುವುದು, ಎಚ್ಚರಿಕೆ. ಕುರುಕುಲವೆಲ್ಲ ವಿನಾಶವಾಗುವ ಕಾಲವು ಬಂದಿರುವುದು, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಅಗ್ರಜ, ಅಗ್ರಜ,
ಸಹೋದರ,
ನೀನೇನಾದರೂ ಆ ಕುತಂತ್ರಿಯಾದ ಕೃಷ್ಣನ ಸವಿನುಡಿಗಳಿಗೆ ನೀನೇನಾದರೂ ಸಮ್ಮತಿಸಿ ಸಂಧಿಗೆ ಒಪ್ಪಿದರೆ ನಮ್ಮಗಳ ಸರ್ವನಾಶಕ್ಕೆ ನೀನೇ ಕಾರಣನಾಗುವೆ.
ಒಪ್ಪಿದರೆ ಸಹೋದರ,
ಹೌದು ಅಗ್ರಜ, ಆ ದರ್ಪಿತ ಗೋಪಾಲನಿಗೆ ಅತಿಥಿ ಸತ್ಕಾರವಂತೆ ಅತಿಥಿ ಸತ್ಕಾರ ನನಗೊಪ್ಪದು, ಒಪ್ಪದು, ಒಪ್ಪದು.
ಸಹೋದರ, ಸಹೋದರ, ಇವನೊಂದೊಂದು ಸಾರಿ ಸಮಾಧಾನ ಪಡಿಸುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನ್ನಿಸುವುದು. ಈಗ ಮಾಡುವುದೇನು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿ ಪ್ರತಿಭಟಿಸಲೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮ ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಾರ ಅಂತ ಅಪಮಾನ, ಭಕ್ತಿ ವೈರಾಗ್ಯದ ಪದಿಂದ ಈ ಅಪಮಾನವನ್ನು ಹೇಗೆ ಸಹಿಸಿಕುರು ರಾಜ?
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಮಾವ?
ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲು ಅವನು ಅವತರಿಸಿರೋದು.
ಇರಬಹುದು.
ಜರಾಸಂಧ, ಶಿಶುಪಾಲ ಇವರು ನಿನಗೆ ಎಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ತಾನು ರಾಜ್ಯಭಾರ ಮಾಡಿದನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ, ಮನ್ನಣೆಯೇ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಈ ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಅಸ ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಶಕುನಿ?
ಅದಕ್ಕೊಂದು ಉದ್ದೇಶವಿತ್ತು.
ಏನಾ ಉದ್ದೇಶ?
ಕಾಳ ಸರ್ಪದ ವಿಷವನ್ನು ಕಿತ್ತ ಬಳಿಕ ಆದರಣೆ ಸರಸವಾಡಬಹುದಲ್ಲವೇ?
ಇದ್ದ ಬಳಿಕ
ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೇನವು ಹೆಚ್ಚು ಅವಶ್ಯಕವಿತ್ತು. ನೀನೇನಾದರೂ ಕೃಷ್ಣನಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಕೊಟ್ಟೆ ಆದರೆ
ಅಲ್ಲವಯ್ಯ, ಪಾಂಡವರು ಪಗಡೆಯಾಟದ ಸೋತಾಗಲೇ ರಾಜ್ಯದ ಮೇಲಿದ್ದಕ್ಕೂ ನಾಶವಾಯಿತು. ಪುನಃ ಅದನ್ನು ಹೊಂದುವುದಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಕುರುಭೂಮಿ ಸಾಮ್ರಾಜ್ಯವನ್ನು ಭಿಕ್ಷುಕರ ಆಂಚನಾಂಜಲಿಯಲ್ಲಿ ಇಡುವುದು ಉಚಿತವಾದ ಕಾರ್ಯವೇ? ಪಾಂಡವರು ರಾಜ್ಯವನ್ನು ಅಪೇಕ್ಷಿಸಿಯಾದರೆ ರಣರಂಗದಲ್ಲಿ ಸೆಡಿಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೈನ್ಯ ವೃತ್ತಿಯ ಕಯ ದೇಹಿ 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 ಎಂದು.
ಸರಿಯಾಗಿ ಹೇಳಿದ ಸೋಬಲ್ ರಾಜ. ಯುದ್ಧದ ಹೊರತಾಗಿ ನಾನೇನನ್ನೂ ಮಾಡುವುದಿಲ್ಲ. ಸೂಜಿ ಮನೆಯಷ್ಟು ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಶಿವಧನ, ಸಂಧಿಯ ನೆಪದಿಂದ ಬಾರಿ ಬಾರಿ ಪ್ರತಿಷ್ಠೆಯನ್ನು ತರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು,
ಆಗಲೇಬೇಕು ಸೋಬಲ ರಾಜ.
ಆಗಲೇಬೇಕು.
<laughs>
ಆ ವಿಚಾರದಲ್ಲಿ ನನ್ನೊಂದು ಸಲಹೆ ಇರುವುದಲ್ಲ,
ಏನಾ ಸಲಹೆ?
ಅದನ್ನು ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ಭಲೇ ಮಾವ ಭಲೇ, ನಿನ್ನ ಸಲಹೆ ಹೊರತಾಗಿ ನಾನೇನನ್ನು ಮಾಡುವುದಿಲ್ಲ. ನಡೆ ಮಾವ.
ನಡೆ ಕೋರೇಶ್ವರ, ನಡೆ. ದುರ್ಯೋಧನ ನಡೆ, ನಡೆ, ನಡೆ ದುರ್ಯೋಧನ ನಡೆ, ಮುರಿಸುವೆ ನಿನ್ನ ತೊಡೆ. ನಡೆ ಕುರುಕುಲ ರಣಕಲಿ, ನೀನಾಗುವೆ ರಣರಂಗದಲ್ಲಿ ರಣಬಲಿ. ಹೋಗು ಹೋಗು, ಹುಟ್ಟು ಕೊಡ ಮಗನೇ ಹೋಗು. ನಿನ್ನೊಡನಾಡಿಯಾಗಿ ನಿನ್ನ ಕುಲದ ಬೇರನ್ನು ಕಿತ್ತೊಯ್ಯಲು ಸದಾ ಸಿದ್ಧನಾಗಿರೋ ಈ ಶೋಭರಾಜ ಶಕುನಿ ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೇ ಹೋದಾನು? ನನ್ನ ಸೇಡೆಂಬ ದಾವಾಗ್ನಿಗೆ ಆಹುತಿಯಾಗಲಿರುವ ಕುರುಕುಲ ಪತಂಗವೇ ನಡೆ. ಇದೀಗ ನಿನ್ನ ವಿನಾಶ ಕಾರ್ಯ ಆರಂಭ. ಏನು ಅರಿಯದ ಎಂದಿಗೂ ನಿನ್ನ ಕುರುವಂಶ ನಿರ್ವಂಶ ಮಾಡುವೆನು. ಅಂದಿಗೆ ಈ ಶಕುನಿಗೆ ಮನಸ್ಸಿಗೆ ಶಾಂತಿ ಇಷ್ಟ, ಎಂದಿಗೆ ಈ ಶಕುನಿಗೆ ಮನಸ್ಸಿಗೆ ಆನಂದ, ಪರಮಾನಂದ, ಮಹದಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ನೀ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ ನೀ ಕುರುಕುಲ ವಂಶಮೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ನೀ ಕುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ. ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ. ಆನಂದ ಆನಂದ ನೀ ಶಕುನಿಗೆ ಪರಮಾನಂದ ನೀ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ.
ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ, ತರ್ಪಣ ನೀಡುವೆ ಅವುಗಳಿಗೆ, ಸತ್ಕಾರವನ್ನು ತೀರಿಸುವೆ. ತರ್ಪಣ ನೀಡುವೆ ಅವುಗಳಿಗೆ, ಸತ್ಕಾರವನ್ನು ತೀರಿಸುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ನೀ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ನಡುವಿನಲ್ಲಿ ಸರಸವನಾಡಲು ಬಯಸುವೆಯ, ಸೇಡಿನ ಸರ್ಪದ ಸೇಡಿನ ಸರ್ಪದ ನಡುವಿನಲ್ಲಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಲು ಆನಂದವನು ಹೊಂದುವೆನೋ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಲು ಆನಂದವನು ಹೊಂದುವೆನೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ನೀ ಕುರುಕ್ಷೇತ್ರದಿಂದ ಆನಂದ. ಶಕುನಿ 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 ಎಂಬ ಮೂರಕ್ಷರ ಅರ್ಥವೇನು ಬಲ್ಲೆಯ? ಶ ಎಂದರೆ ಶತ್ರು, ಅಂದರೆ ನೀನು. ಕು ಎಂದರೆ ಕುರುವಂಶ, ಅಂದರೆ ನಿನ್ನ ವಂಶ. ನೀ ಎಂದರೆ ನಿರ್ನಾಮ ಮಾಡುವನೇ ಈ ಮೂರಕ್ಷರ ಶಕುನಿ. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದುವೆನೋ? ನಾನೆಂದಿಗೆ ನಿಮ್ಮಪ್ಪನ ಮನೆ ಕಾಲಿಟ್ಟೆನೋ ಅಂದಿಗೆ ತೊಲೆಗೆ ಟಗೂಳಾಯಿತು, ಮಾರಿವ ಕಬೀರಾಯಿತು. ಎಂದಿಗೆ ಎಂದಿಗೆ ನಿನ್ನ ಮಡದಿಯಾದ ಭಾನುಮತಿಯು ಮಂಡೆ ಕೆದರಿ ಮುಂಡೆಯಾಗುವಳು ಅಂದೆ ಈ ಶಕುನಿಗೆ ಮನಸ್ಸಿಗೆ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಬೋರ್ಗರವ ಬಿರುಗಾಳಿಗೆ ಕಾರ್ ಮಾಡುವ ನೆಪಿಸಿ ಶಕುನಿಯ ಕೃತಿ ಮದದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಪಾಪಿ. ಮುಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮಸೇನ ಗದಾದಂಡದಿಂದ ನಿನ್ನ ತೊಡೆಯನ್ನು ಮುರಿಸಿ ನಿನ್ನನ್ನು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರನ್ನು ನಾಶ ಮಾಡದ ಹೊರತು ಈ ಸೌಬರಾಜ ಶಕುನಿಗೆ ಎಲ್ಲಿಯೇ ಎಲ್ಲಿಯೇ ಆನಂದ, ಪರಮಾನಂದ, ಅಧಿಕಾರ, ಈ ಹಸ್ತಿನಾವತಿ ಅಧಿಕಾರವೆಲ್ಲ ನನ್ನದೇ ಎಂದು ಕೊಬ್ಬಿ ಮೆರೆಯುತ್ತಿರುವ ಮೂರ್ಖ ದ್ರೋಹಿ, ಎಷ್ಟು ದಿನವೋ ಈ ನಿನ್ನ ಅಧಿಕಾರ ನಾನು ನೋಡುವೆ.
ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಕೌರವ ಶೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ. ಶೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ. ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಗೊಲ್ಲುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಗೊಲ್ಲುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನಾನು ನೋಡುವೆ.